ಈ ಒಂದು ಗುಡಿ ಕಟ್ಟಿದ್ದು ಬಂದು ಮಲ್ಲಿ ಅನ್ನುವ ಒಂದು ಹೆಂಗಸು, ಅವಳು ತನ್ನ ಗಂಡನ ಪ್ರೀತಿಯಿಂದ ಹುಚ್ಚಿ ಆಗ್ಬಿಟ್ಟಿದ್ದಂತೆ. ಸೊ ಹಾಗಾಗಿ ಇದು hucchimalli ಗುಡಿ ಅಂತ ಒಂದು ಹೆಸರು ಬಂದಿದೆ ಅಂತ ಒಂದು ವಾದ. ಆದರೆ ಇದ್ರ ಒಳಗಡೆ ವಿಷ್ಣು ಮತ್ತು ಶಿವ ಮತ್ತು badami ಚಾಲುಕ್ಯರಲ್ಲಿ ಅತಿ ಹೆಚ್ಚಾಗಿ ಪೂಜಿಸಲ್ಪಡುತ್ತಿದ್ದ ಕಾರ್ತಿಕೇಯನ ಉಬ್ಬು ಶಿಲ್ಪಗಳು ಕೂಡ ಇದೆ. ನೋಡಿ, ಇದು ಎಷ್ಟು ದೊಡ್ಡ ಒಂದು ಶಿವನ ಒಂದು ಲಿಂಗ ಇದು. ಆದರೆ ಇದಕ್ಕೆ ಯಾವುದೇ ಪಾಣಿಪೀಠ ಯಾವುದೂ ಇದಕ್ಕೆ ಇಲ್ಲ. ಸ್ನೇಹಿತರೆ, ಐಹೊಳೆಯಲ್ಲಿ ಮತ್ತೊಂದು ಗುಡಿ ಇದು. ಇದ್ರ ಹೆಸರು ಬಂದು hucchimalli ಗುಡಿ ಅಂದ್ಬಿಟ್ಟು. ಈ ಒಂದು ಗುಡಿಗೆ hucchimalli ಅನ್ನೋ ಹೆಸರು ಬಂದಿರೋದಕ್ಕೆ ಎರಡು ವಾದಗಳನ್ನ ಸಂಶೋಧಕರು ಇಟ್ಟಿದ್ದಾರೆ. ಮೊದಲನೇದಾಗಿ, ಈ ಒಂದು ಗುಡಿ ಕಟ್ಟಿದ್ದು ಬಂದು ಮಲ್ಲಿ ಅನ್ನುವ ಒಂದು ಹೆಂಗಸು, ಅವಳು ತನ್ನ ಗಂಡನ ಪ್ರೀತಿಯಿಂದ ಹುಚ್ಚಿ ಆಗ್ಬಿಟ್ಟಿದ್ದಂತೆ. ಸೊ ಹಾಗಾಗಿ ಇದು hucchimalli ಗುಡಿ ಅಂತ ಒಂದು ಹೆಸರು ಬಂದಿದೆ ಅಂತ ಒಂದು ವಾದ. ಆದರೆ ಮತ್ತೊಂದು ವಾದದ ಪ್ರಕಾರ hucchimalli ಅನ್ನೋ ಒಬ್ಬಳು ವಾಸವಾಗಿದ್ಲು, ಆದ್ದರಿಂದ ಈ ಒಂದು ದೇಗುಲಕ್ಕೆ ಬಂದು hucchimalli ಅನ್ನೋ ಒಂದು ಹೆಸರು ಬಂದಿದೆ ಅಂತ ಕೂಡ ಹೇಳ್ತಾರೆ. ಈ ದೇಗುಲ ನೀವು ನೋಡ್ಬೋದು. ಇದು ಬಂದು ರೇಖಾನಾಗರಿ ಶೈಲಿಯ ಒಂದು ದೇಗುಲ ಇದು. ಸೊ ನೀವು ಮೇಲ್ಗಡೆ ನೋಡ್ಬೋದು, ಅಮಲಕ ಮತ್ತು ಕಳಸ ಮೇಲ್ಗಡೆ ಕಾಣಿಸ್ತಾ ಇದೆ. ಅದ್ರ ಕೆಳಗಡೆ ಬಂದರೆ ನೀವು ನಟರಾಜನ ಮೂರ್ತಿಯನ್ನು ನೋಡ್ಬೋದು. ಹಾಗೆ ಇದನ್ನು ನೋಡಿದ್ರೆ, ಕೆಳಗಡೆ ನೋಡಿದ್ರೆ ಇದೊಂದು ಅಧಿಷ್ಠಾನದ ಮೇಲೆ ಕಟ್ಟಿರೋ ಗುಡಿ ಅಂತ ನಿಮ್ಗೆ ಗೊತ್ತಾಗತ್ತೆ. ಇಷ್ಟಲ್ಲದೆ ಈ ಗುಡಿಯ ಮುಂದೆ ನೋಡ್ತಿದ್ರೆ ನಿಮಗೆ ನಂದಿಯ ಪ್ರತಿಷ್ಠಾಪನೆ ಆಗಿರೋ ಕಾರಣ ಬಂದು ಇದನ್ನು ಶಿವನ ದೇವಾಲಯ ಅಂತ ಯಾರು ಬೇಕಾದ್ರೂ ಹೇಳ್ಬಹುದಾಗಿದೆ. ಇನ್ನು ಈ ಗುಡಿಯ ಪಕ್ಕದಲ್ಲೇ ಸಣ್ಣ ಸಣ್ಣ ಗುಡಿಗಳು ನಿಮ್ಗೆ ಕಾಣಿಸ್ತಾ ಇದೆ. ಇದನ್ನು ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿ ಕಟ್ಟಲಾಗಿದೆ ಅಂತ ಕೂಡ ನಂಬಲಾಗಿದೆ. ಮತ್ತು ಈ ಗುಡಿಯ ವೈಶಿಷ್ಟ್ಯತೆಗಳೇನೆಂದರೆ ಇದ್ರ ಒಳಗಡೆ ವಿಷ್ಣು ಮತ್ತು ಶಿವ ಮತ್ತು badami ಚಾಲುಕ್ಯರಲ್ಲಿ ಅತಿ ಹೆಚ್ಚಾಗಿ ಪೂಜಿಸಲ್ಪಡುತ್ತಿದ್ದ ಕಾರ್ತಿಕೇಯನ ಉಬ್ಬು ಶಿಲ್ಪಗಳು ಕೂಡ ಇದೆ. ಇನ್ನು ನೀವು ಈ ಕಡೆ ನೋಡಿದ್ರೆ ಇಲ್ಲೊಂದು ಪುಷ್ಕರಣಿ ಇದೆ. ಇದು ಕೂಡ chalukya ರ ಕಾಲದಲ್ಲೇ ಕಟ್ಟಿರುವಂಥ ಪುಷ್ಕರಣಿ. ಇವತ್ತಿಗೂ ನೀವು ನೋಡ್ಬೋದು, ಇಲ್ಲಿನ ನೀರು ಇವತ್ತಿಗೆ ಗಲೀಜಾಗಿರೋ ಥರ ಕಾಣಿಸ್ತಾ ಇದೆ. ಆದರೆ ಈ ಒಂದು ಬಿರು ಬೇಸಿಗೆಯಲ್ಲೂ ಕೂಡ ನೀರಿದೆ. ಅಂದರೆ ಈ ಸುತ್ತಮುತ್ತ ಭಾಗದಲ್ಲಿ ಎಂತಹ ಬಿಸಿಲು ಬಂತು ಅಂದರೂ ಕೂಡ ಅಂತರ್ಜಲ ಮಟ್ಟ ಮಾತ್ರ ಹಾಗೇ ಇದೆ. ಸ್ನೇಹಿತರೆ, ಈ ಒಂದು ಪುಷ್ಕರಣಿಯ ಗೋಡೆಗಳ ಮೇಲೆ ಕೆತ್ತಿರೋಂಥ ಉಬ್ಬು ಶಿಲ್ಪಗಳನ್ನ ನೋಡ್ಬೋದು. ನೀವು ಅಲ್ಲಿ ನೋಡಿದ್ರೆ ಕುಬೇರನ್ನ ಕೆತ್ತಿದ್ದಾರೆ. ಅದೇ ರೀತಿ ಇಲ್ಲಿ ಕೊನೆಯದಾಗಿ ನೋಡಿದ್ರೆ ವೃಷಭವನ ಮೇಲೆ ಕೂತಿರುವ ಶಿವ ಅಥವಾ ನಂದಿಯ ಮೇಲೆ ಕೂತಿರುವ ಶಿವನ ಒಂದು ವಿಗ್ರಹ ಕೂಡ ಇಲ್ಲಿ ನಿಮಗೆ ಕಾಣಿಸುತ್ತೆ. ಮತ್ತು ಈ ಒಂದು ಸ್ಥಳದಲ್ಲಿ ನೋಡಿ, ಇಲ್ಲಿ ಶಿವನ ಮುಂದೆ ಬಂದು ನಂದಿ ಕೂತಿರೋ ಥರ ಶಿಲ್ಪ ಕೂಡ ಇದೆ. ಇದ್ರ ಪಕ್ಕದಲ್ಲೇ ನೀವು ನೋಡಿದ್ರೆ ಮಹಿಷಾಸುರ ಮರ್ದಿನಿ ಮತ್ತು ವಿಷ್ಣುವಿನ ಒಂದು ವಿಗ್ರಹ ಕೂಡ ಇಲ್ಲಿ ಕೆತ್ತಲಾಗಿದೆ. ನಾನು ಈಗಾಗಲೇ ಹೇಳ್ದಂಗೆ chalukya ರು ಬಂದು ಕಾರ್ತಿಕೇಯನ ಒಂದು ಆರಾಧಕರಾಗಿದ್ದರು ಅಂತ ಕೂಡ ಹೇಳಿದ್ದೆ. ಅದಕ್ಕೆ ಕುರುಹಾಗಿ ಈ ಒಂದು ರೂಫ್ನಲ್ಲಿ ನೀವು ನೋಡಬಹುದು.
ಈ ದೇಗುಲದ ಬಾಗಿಲವಾಡದ ಮೇಲೆ ನೋಡಿದ್ರೆ ಗರುಡನ ಒಂದು ರಚನೆ ಕೂಡ ಇದೆ ಇಲ್ಲಿ. ಬಹುಶಃ ಇದು ಹಿಂದೆ ಒಂದು ವೈಷ್ಣವ ದೇಗುಲ ಆಗಿದ್ರೂ ಆಗಿರ್ಬೋದಿತ್ತೇನೋ, ಆದರೆ ಇವತ್ತಿಗೆ ಇದು ಶಿವನ ಒಂದು ಲಿಂಗ ಒಳಗಡೆ ಇದೆ. ಇನ್ನು ಈ ದೇಗುಲ ನೋಡ್ಬೋದು ಎಷ್ಟು ಸೊಗಸಾಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಜಾಲಾಂಧ್ರಗಳ ಕೂಡ ಕೆತ್ತಿದ್ದಾರೆ ಇಲ್ಲಿ. ಮತ್ತು ಸಾಕಷ್ಟು ಬೇರೆ ಬೇರೆ ಉಬ್ಬು ಶಿಲ್ಪಗಳು ನಿಮ್ಗೆ ಇಲ್ಲಿ ಕಾಣುತ್ತೆ. ನೋಡಿ, ಇದು ಎಷ್ಟು ದೊಡ್ಡ ಒಂದು ಶಿವನ ಒಂದು ಲಿಂಗ ಇದು. ಆದರೆ ಇದಕ್ಕೆ ಯಾವುದೇ ಪಾಣಿಪೀಠ ಯಾವುದೂ ಇದಕ್ಕೆ ಇಲ್ಲ. ಈ ಬಾಗಿಲವಾಡದ ಮೇಲೆ ನೋಡಿದ್ರೆ ಇಲ್ಲಿ ಗರುಡ ಇದೆ, ಮೇಲ್ಗಡೆ ಕೆಲವು ಮುಸುಕಾಗಿರೋ ಒಂದು ಶಿಲ್ಪಗಳಿದೆ. ಹಾಗಾಗಿ ಇದು ಬಹುಶಃ ಒಂದು ವೈಷ್ಣವ ದೇಗುಲ ಆಗಿರೋ ಸಾಧ್ಯತೆಗಳು ಇರಬಹುದು.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಇನ್ನು ಈ ದೇಗುಲದ ಮತ್ತೊಂದು ವೈಶಿಷ್ಟ್ಯತೆ ಏನಂದರೆ, ಈ ದೇಗುಲದಲ್ಲಿ ಕೂಡ ಪ್ರದಕ್ಷಿಣಾ ಪಥ ಕೂಡ ಇದೆ. ಸ್ನೇಹಿತರೆ, hucchimalli ಗುಡಿಯ ಹೊರಗೋಡೆಯ ಆವರಣದಲ್ಲಿ ನೀವು ನೋಡಿದ್ರೆ ಇಲ್ಲಿ ಸಾಕಷ್ಟು ಉಬ್ಬು ಶಿಲ್ಪಗಳಿದೆ. ಅದರಲ್ಲೂ ಪ್ರಮುಖವಾಗಿ ಕಳಸದ ಉಬ್ಬು ಶಿಲ್ಪದ ಜೊತೆಗೆ ಕಾಮಸೂತ್ರದ ಉಬ್ಬು ಶಿಲ್ಪವನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಹಿಂದಿನ ಕಾಲದಲ್ಲಿ ಈ ಜಾಗದಲ್ಲಿ ಕೂತು ಮಾತಾಡಬೇಕು ಅಂತ ಏನಾದ್ರು ಇದ್ದರೆ ನೋಡಿ, ಇಲ್ಲಿ ಆಯಾ ಕೂತ್ಕೊಂಡು ಮಾತಾಡುವ ಸಾಧ್ಯತೆಗಳು ಕೂಡ ಇತ್ತು. ಸೊ ಇದಾಗಿತ್ತು ನಮ್ಮ hucchimalli ಗುಡಿಯ ಒಂದು ವೀಕ್ಷಣೆ. ಹೀಗೆ ಇನ್ನೂ ಹಲವಾರು ಗುಡಿಗಳಿದೆ, ನಾನು ಪ್ರತಿಯೊಂದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಮೂಲಕ aihole ಬಗ್ಗೆ karnataka ದ ಎಲ್ಲ ಜನತೆಗೆ ಒಂದು ಸಂಪೂರ್ಣ ಮಾಹಿತಿ ಒದಗಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮನ್ನ ಬೆಂಬಲಿಸಿ. ಧನ್ಯವಾದಗಳು.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.